ಅಮ್ಮ ಎಂದರೆ ಏನು ಹರುಷವು ಫ್ಯಾಮಿಲಿ ಕಂಡು ಸ್ಪರ್ಧಿಗಳು ಭಾವುಕರಾಗಿದ್ದಾರೆ. ಈ ಒಂದು ಇಂಟ್ರೆಸ್ಟಿಂಗ್ ಆದ ವಿಚಾರವನ್ನು ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇದೆ ವೀಕ್ಷಕರೇ. ಬನ್ನಿ, ನಿಮಗೂ ಕೂಡ ತಿಳಿಸಿಕೊಡ್ತೀವಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಎಂಬತ್ತು ದಿನಗಳ ಬಳಿಕ ಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಕುಟುಂಬದವರನ್ನ ಭೇಟಿ ಮಾಡುವ ಅವಕಾಶ ಕೊಟ್ಟಿದ್ದಾರೆ Bigg Boss. Bigg Boss season ಹತ್ತ ಹತ್ತರಲ್ಲಿ ಹನ್ನೆರಡನೇ ವಾರಕ್ಕೆ ಕಾಲಿಟ್ಟಿದೆ. ಕೆಲವೇ ವಾರಗಳಲ್ಲಿ ಸೀಸನ್ ಮುಕ್ತಾಯಗೊಳ್ಳಲಿದೆ. ಇದೀಗ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಸರ್ಪ್ರೈಸ್ ಒಂದನ್ನು ನೀಡಿದ್ದಾರೆ. ಎಂಬತ್ತು ದಿನಗಳ ಬಳಿಕ ಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಕುಟುಂಬದವರನ್ನ ಭೇಟಿ ಮಾಡುವ ಅವಕಾಶ ಕೊಟ್ಟಿದ್ದಾರೆ. ವರ್ತೂರ್ ಸಂತೋಷ್ ತಾಯಿ ನಮ್ರತಾ ತಾಯಿ ದೊಡ್ಡ ಮನೆ ಒಳಗೆ ಆಗಮಿಸಿದಂತೆ ನಮ್ರತಾ ಭಾವುಕರಾದರು. ಅಮ್ಮನನ್ನ ಬಿಗಿದಪ್ಪಿಕೊಂಡರು. ವರ್ತೂರ್ ಸಂತೋಷ್ ಕೂಡ ಅಮ್ಮನನ್ನ ಅಪ್ಪಿಕೊಂಡರು. ಅದೇ ರೀತಿ ವಿನಯ್ ಕೂಡ ವರ್ತೂರ್ ಅವರನ್ನ ಅಮ್ಮನ ಜೊತೆ ಮಾತನಾಡಿದ್ದಾರೆ. ಉಳಿದ ಸ್ಪರ್ಧಿಗಳು ಡ್ರೋನ್ ಪ್ರತಾಪ್, ಸಂಗೀತ ಹೀಗೆ ತಂದೆ ತಾಯಿಯ ಆಗಮನಕ್ಕೆ ಎಲ್ಲರೂ ಕಾದಿದ್ದಾರೆ. ಆದರೆ ಇವರ್ಯಾರೂ ಬಂದಿಲ್ಲ ವೀಕ್ಷಕರೇ. ಆದರೆ ಇದೀಗ ವರ್ತೂರ್ ಸಂತೋಷ್ ತಾಯಿ ಹಾಗೂ ನಮ್ರತಾ ಅವರ ತಾಯಿ ಇದೀಗ ದಿಢೀರೆಂದು ಬಿಗ್ ಬಾಸ್ ಮನೆಗೆ ಕೊಟ್ಟಿದ್ದು ಅವರ ಮುಖದಲ್ಲಿ ಮಂದಹಾಸ ಕಳೆ ಇನ್ನೂ ಕೂಡ ಹೆಚ್ಚಾಗಿದೆ. ಬಿಗ್ ಬಾಸ್ ಮನೆಯೊಳಗೆ ಇನ್ನು ಯಾರ್ಯಾರೆಲ್ಲ ಬರ್ತಾರೆ, ಯಾರ್ಯಾರ ಫ್ಯಾಮಿಲಿಗಳು ಬರ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ. ಆದರೆ ಈ ಸದ್ಯಕ್ಕೆ ವರ್ತೂರ್ ಸಂತೋಷ್ ಅವರ ತಾಯಿ ಹಾಗೆ ಸಂಗೀತ ಅವರ ತಾಯಿ ಕೂಡ ಬಂದಿಲ್ಲ, ನಮ್ರತಾ ಅವರ ತಾಯಿ ಕೂಡ ಬಂದಿದ್ದಾರೆ. ವಿನಯ್ ತಾಯಿ ಬಂದಿಲ್ಲ, ವಿನಯ್ ಅವರ ಫ್ಯಾಮಿಲಿ ಬಂದಿಲ್ಲ, ತುಕಾಲಿ ಸಂತೋಷ್ ಅವರ ಫ್ಯಾಮಿಲಿ ಬಂದಿಲ್ಲ, ಪ್ರತಾಪ್ ಅವರ ಫ್ಯಾಮಿಲಿ ಬಂದಿಲ್ಲ. ಹೀಗೆ ಹಲವಾರು ಸ್ಪರ್ಧಿಗಳ ಕಂಟೆಸ್ಟೆಡ್ ಫ್ಯಾಮಿಲಿಗಳು ಬಂದಿಲ್ಲ. ಆದರೆ ಬಂದಿರೋದು ವರ್ತೂರ್ ಸಂತೋಷ್ ಅವರ ತಾಯಿ ಹಾಗೆಯೇ ನಮ್ರತಾ ಅವರ ಕುಟುಂಬ ಫ್ಯಾಮಿಲಿ. ಇಷ್ಟು ಜನ ಬಂದಿದ್ದಾರೆ ವೀಕ್ಷಕರು. ಇನ್ನು ಯಾರೆಲ್ಲ ಸ್ಪರ್ಧಿಗಳು ಸ್ಪರ್ಧಿಗಳ ಕುಟುಂಬದ ಕುಟುಂಬಸ್ಥರು ಬರ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.